ಇವತ್ತು ಸಬ್ಬಸಿಗೆ ಸೊಪ್ಪಿನ ಪಲ್ಯ ಮಾಡಲಿಕ್ಕೆ 2 ಕಟ್ಟು ಸಬ್ಬಸಿಗೆ ಸೊಪ್ಪು, ಇದನ್ನು ಬೇರೆ ತೆಗೆದುಬಿಟ್ಟು ಇದನ್ನು ಸರಿಯಾಗಿ ತೊಳೆದು ಸಣ್ಣದಾಗಿ ಹೆಚ್ಚಿಟ್ಕೋಬೇಕು. ಒಂದು ಟೀ ಲೋಟದಿಂದ ಒಂದು ತೊಗರಿಬೇಳೆ ತೊಗೊಂಡಿದ್ದೀನಿ ನಾನು. ತೊಗರಿಬೇಳೆ ಬದಲಿಗೆ ಹೆಸರುಬೇಳೆ ಕೂಡ ತೊಗೋಬೋದು, ಹೆಸರು ಕಾಳು ಕೂಡ ತೊಗೋಬೋದು. ಮೆಥಡ್ ಸೇಮ್, ಎರಡು ಎಲ್ಲ ಮೆಥಡ್ ಸೇಮ್. ಇದ್ರ ಬದಲಿಗೆ ನೀವು ಹೆಸರುಬೇಳೆ ಅಥವಾ ಹೆಸರು ಕಾಳು ತೊಗೋಬೋದು. ಒಂದು 2 ಮೀಡಿಯಮ್ ಸೈಜ್ ಈರುಳ್ಳಿ, ಹಸಿಮೆಣಸಿನ್ಕಾಯಿ ಒಂದು 4, ಮತ್ತು ಒಂದು ಗೆಡ್ಡೆ ಬೆಳ್ಳುಳ್ಳಿ. ಇದು ಜವಾರಿ, ಅಂದರೆ ಇದಕ್ಕೆ ತುಂಬ ಚಿಕ್ಕ ಚಿಕ್ಕದಿರ್ತದೆ ಇದು, ಅದಕ್ಕೆ ಹಾಗಾಗಿ ಒಂದು 4 ತೊಗೊಂಡಿದ್ದೀನಿ ನಾನು. ಇದನ್ನು ಬಿಡಿಸೋದು ತುಂಬ ಬಿಡಿಸ್ಲಿಕ್ಕಾಗಲ್ಲ, ಸ್ವಲ್ಪ ತಿಕ್ಕಿ ಊದ್ಬಿಟ್ರೆ ಅದು ಸಿಪ್ಪೆ ಹೋಗ್ತದೆ. ಇದ್ರದ್ದು ತುಂಬ ಪರಿಮಳ ಇರ್ತದೆ. ಈರುಳ್ಳಿ ಬೆಳ್ಳುಳ್ಳಿ ಇದಕ್ಕೆ ತುಂಬ ಇಂಪಾರ್ಟೆಂಟ್. ಇದಕ್ಕೆ ಆ್ಯಕ್ಚುಲಿ ಅದಕ್ಕೆ ಅದು ಕಾಂಪ್ಲಿಮೆಂಟಾಗಿ ಅದರದ್ದು ಫ್ಲೇವರ್ ಇನ್ಕ್ರೀಸ್ ಮಾಡೋದು ಈರುಳ್ಳಿ ಬೆಳ್ಳುಳ್ಳಿಯಿಂದ. ಸೊ ಇವೆರಡು ಮ್ಯಾಂಡೇಟರಿ. ಮತ್ತು ಎಣ್ಣೆ ಒಗ್ಗರಣೆಗೆ ಎಣ್ಣೆ, ಸಾಸಿವೆ, ಜೀರಿಗೆ, ಅರಿಶಿಣದ ಹುಡಿ, ಉಪ್ಪು ಇದೆಲ್ಲ ಬೇಕು. ಸೊ ಇವಾಗ ಬೇಳೆನ ತೊಳೆದ್ಬಿಟ್ಟು ಕುಕ್ಕರಲ್ಲಿ ತೊಳೆದ್ಬಿಟ್ಟು ಕರೆಕ್ಟಾಗಿ 2 ವಿಸಲ್ ಹೊಡೆಸೋದು. ಒಂದು ಬೇಳೆಗೆ 1.25 ನೀರು, 1 ಅಥವಾ 1.25 ನೀರು ಕರೆಕ್ಟಾಗಿ 2 ವಿಸಲ್ ಹೊಡೆಸೋದು. ತುಂಬ ಪೆಚ್ಚೆ ಆಗಬಾರ್ದು ಅದು. ಇವಾಗ ಸೊಪ್ಪನ್ನು ದೊಡ್ಡ ಇದರಲ್ಲಿ ಹಾಕಿ ನೀರು ಹಾಕಿ ಸರಿಯಾಗಿ ತೊಳೆದು ಸಣ್ಣದಾಗಿ ಹೆಚ್ಚಿಟ್ಕೊಂಡಿದ್ದೇನೆ ಇಷ್ಟು ಇದರಲ್ಲಿ. ಇವಾಗ ಒಗ್ಗರಣೆಗೆ 2 ಸ್ಪೂನ್ ಎಣ್ಣೆ ಹಾಕಿದ್ದೇನೆ, 2 ಟೇಬಲ್ ಸ್ಪೂನ್ ಎಣ್ಣೆ ಹಾಕಿದ್ದೇನೆ. ಕಾದ್ಮೇಲೆ ಸ್ವಲ್ಪ ಸಾಸಿವೆ, ಸ್ವಲ್ಪ ಜೀರಿಗೆ, ಜಜ್ಜಿಟ್ಟುಕೊಂಡಿರೋ ಬೆಳ್ಳುಳ್ಳಿ, ಈರುಳ್ಳಿ ಎರಡು ಸ್ವಲ್ಪ ಧಾರಾಳವಾಗಿ ಯೂಸ್ ಮಾಡಿ, ಯಾಕಂದರೆ ಇದರಲ್ಲಿ ಅದೇ ಫ್ಲೇವರ್ ಕೊಡೋದು, ಅದಕ್ಕೆ ಅದು ಸ್ಕಿಪ್ ಮಾಡೋದು ಬೇಡ. ಅಲ್ಲ, ಏನಾದರೂ ವ್ರತ ಇದ್ದರೆ ತೊಂದರೆ ಇಲ್ಲ. ಕೆಲವೊಬ್ಬರು ಈರುಳ್ಳಿ ಬೆಳ್ಳುಳ್ಳಿ ತಿಂದೇ ಇರೋ ಏನಾದರೂ ವ್ರತ ಇದ್ದರೆ ತಪ್ಪಿಸ್ಬೋದು, ಇದ್ದರೆ ಇಲ್ಲದಿದ್ದರೆ ಅದು ಇದೆರಡು ಹಾಕೋದ್ರಿಂದ ಅದರದ್ದು ಫ್ಲೇವರ್ ತುಂಬ ಚೆನ್ನಾಗಿ ಬರ್ತದೆ ಆ್ಯಕ್ಚುಲಿ. ಸೊ ಇದು ಹಾಕಿ ಒಂದು ಆಲ್ಮೋಸ್ಟ್ ಒಂದು 2-3 ಮಿನಿಟ್ ಮೀಡಿಯಮ್ ಅಥವಾ ಮೀಡಿಯಮ್ ಫ್ಲೇಮ್ದಲ್ಲಿ ಸ್ವಲ್ಪ ಬೇಯಿಸ್ಬೇಕು ಇದನ್ನು. ಇವಾಗ ಕುಕ್ಕರಲ್ಲಿ ನಾನು ಒಂದು ಮೆಜರಿಗೆ 1.25 ನೀರು ಹಾಕಿ 2 ವಿಸಲ್ ತೆಗೆದಿದ್ದಲ್ಲ, ಇಷ್ಟೇ ಇದು. ಅಂದರೆ ಪೂರ್ತಿ ಪೆಚ್ಚಾಗಲ್ಲ, ಇದು ಆಗಿರ್ತದೆ ಅಷ್ಟೇ. ತಿನ್ನುವಾಗ, ಬಾಯಲ್ಲಿ ತಿನ್ನುವಾಗ ನಿಮಗೆ ಬೆಂದಿದೆ ಗೊತ್ತಾಗ್ತದೆ, ಅಷ್ಟೇ ಆಗಿರಬೇಕು. ಪೆಚ್ಚಾದರೆ ಅದು ಟೇಸ್ಟ್ ಆಗಲ್ಲ. ಸೊ ಇದೊಂದು ನೋಡ್ಕೊಳ್ಳಿ, ಇಲ್ಲದ್ರೆ ಪೂರ್ತಿ ಪೆಚ್ಚಾದರೆ ಅದು ದಾಲ್ ಫ್ರೈ ಥರ ಆಗೋಗ್ತದೆ ಅಷ್ಟೇ. ಇವಾಗ ಇಷ್ಟು ಬಾಡಿಸ್ಕೊಂಡಿದ್ದೇನೆ ನೋಡಿ, ಇಷ್ಟು ಆಗಿದೆ. ಇವಾಗ ಅರಿಶಿನ ಪುಡಿ ಸೇರಿಸಿ, ಸೊಪ್ಪು ಸೇರಿಸ್ಕೊಳ್ಳೋದು, ತೊಳೆದು ಸಣ್ಣದಾಗಿ ಹೆಚ್ಚಿಟ್ಕೊಂಡಿರೋದು. ಸೊಪ್ಪು ಸೇರಿಸಿ ಅದಕ್ಕೆ ಒಂದೇ ಒಂದು ಟೀ ಸ್ಪೂನ್ ಸಕ್ಕರೆ ಹಾಕ್ತೇನೆ. ಸಕ್ಕರೆ ಏನಕ್ಕೆ ಹಾಕೋದು ಅಂದರೆ ಅದ್ರದ್ದು ಕಲರ್ ಉಳೀತದೆ, ಗ್ರೀನ್ ಕಲರ್ ಸ್ವಲ್ಪ ರಿಟೈನ್ ಆಗ್ತದೆ. ಹಾಗೆ ಹಾಕಿ ಒಂದು ಮಿಕ್ಸ್ ಕೊಟ್ಟು 1 ಮಿನಿಟ್ ಲಿಡ್ ಕ್ಲೋಸ್ ಮಾಡಿ ಇಡ್ತೇನೆ. ಇವಾಗ ನೋಡಿ ಸೊಪ್ಪು ಇಷ್ಟು ಬೆಂದಿದೆ, ಪೂರ್ತಿ ಕರ್ಗೋಗೋದು ಬೇಡ, ಇಷ್ಟು ಬೆಂದಿದೆ ಅಲ್ಲ. ಇವಾಗ ಆ ಬೇಯಿಸಿರೋ ಕಾಳನ್ನು ಇದಕ್ಕೆ ಸೇರಿಸೋದು. ನಾನಿವಾಗ ರೈಟ್ ನಾವು ತೊಗೊಂಡಿರೋದು ತೊಗರಿ ಬೇಳೆ, ತೊಗರಿ ಇದು ಹೆಸರು ಕಾಳು ತೊಗೋಬೋದು, ಹೆಸರು ಬೇಳೆ ತೊಗೋಬೋದು ಇದ್ರ ಬದಲಾಗಿ. ಬಟ್ ಅದರಲ್ಲಿ ಸ್ವಲ್ಪ ಟೇಸ್ಟ್ ಬೇರೆ ಬೇರೆ ಆಗ್ತದೆ. ತೊಗರಿ ಬೇಳೆ ಹಾಕಿದ್ದು ಬೇರೆಯೇ ಆಗ್ತದೆ, ಹೆಸರು ಕಾಳು ಹಾಕಿದ್ದು ಬೇರೆ ಆಗ್ತದೆ. ಹೆಸರು ಕಾಳು ಹೆಸರು ಬೇಳೆ ಆಲ್ಮೋಸ್ಟ್ ಸೇಮ್ ಟೇಸ್ಟ್ ಬರ್ತದೆ, ಅದು ಕೂಡ ತುಂಬ ಚೆನ್ನಾಗಿರ್ತದೆ. ಮೆಥಡ್ ಸೇಮ್. ಸೊ ಹಾಗಾಗಿ ನಾನೇನು ಅದನ್ನೇನು ಮೋಸ್ಟ್ಲಿ ವಿಡಿಯೋ ರೆಕಾರ್ಡ್ ಮಾಡಲ್ಲ, ಇನ್ ಕೇಸ್ ಏನಾದರೂ ಟೈಮ್ ಸಿಕ್ಕರೆ ಮಾಡ್ತೇನೆ. Method same, ditto ditto ditto. ಇವಾಗ ಉಪ್ಪು ಸೇರಿಸ್ಕೊಂಡು ಉಪ್ಪು ಎಷ್ಟು ಬೇಕು ನೋಡಿ, ಅದನ್ನು ನೋಡಿ ಮಿಕ್ಸ್ ಮಾಡಿ ಆಫ್ ಮಾಡೋದು. ಇದಕ್ಕೆ ಮಸಾಲ ಪೌಡ್ರ್ ಗಿೌಡ್ರ್ ಏನು ಹಾಕಲಿಕ್ಕಿಲ್ಲ, ಹಾಕ್ಲೂಬಾರ್ದು. ಹಾಕಿದ್ರೆ ಬೇರೆ ಥರ ಆಗ್ತದೆ ಸ್ವಲ್ಪ ಟೇಸ್ಟು. ಇದೊಂದು ಮಿಕ್ಸ್ ಕೊಟ್ಟರೆ, ಇದಕ್ಕೊಂದು ಮಿಕ್ಸ್ ಕೊಟ್ಟರೆ ಆಯಿತು, ಪಲ್ಯ ಆಯಿತು. ಒಂದು ಸರಿ ಒಂದು ಮಿನಿಟ್ ಲೋ ಫ್ಲೇಮಲ್ಲಿ ಬೇಯಿಸೋದು. ಇದು ಸ್ಪೆಷಲಿ ಚಪಾತಿ ಜೊತೆಗೆ ಜೋಳದ ರೊಟ್ಟಿ, ಸಜ್ಜಿ ರೊಟ್ಟಿ, ಪುಲ್ಕ, ಅಕ್ಕಿ ರೊಟ್ಟಿ ಅಥವಾ ಅನ್ನ ಸಾಂಬಾರು ಊಟ ಮಾಡುವಾಗ ಸೈಡ್ ಡಿಶ್ ಪಲ್ಯ ಆಗಿ ಯೂಸ್ ಮಾಡೋದು, ಪಲ್ಯನೇ ಆ್ಯಕ್ಚುಲಿ. ಸೊ ಇದ್ರ ಜೊತೆ ತುಂಬ ಸರಿ ಹೋಗ್ತದೆ, ಒಳ್ಳೆ ಹೋಗ್ತದೆ. ದೋಸೆ ಗೀಸೆ ಅದ್ರೊಟ್ಟಿಗೆ ಸರಿ ತಿನ್ನಲಿಕ್ಕಾಗಲ್ಲ ಇದು. ಇವಾಗ ರೆಡಿಯಾಗಿದೆ. ಚಪಾತಿ ಜೊತೆಗೆ ತೋರಿಸ್ತಾ ಇದ್ದೀನಿ ಇವಾಗ. ಒಳ್ಳೆ ಕಾಂಬಿನೇಷನ್ ಇದು, ಟ್ರೈ ಮಾಡಿ ನೋಡಿ. ಸಿಂಪಲ್ ಆಗಿದೆ, ಹೆಲ್ದಿಯಾಗಿದೆ.